ಯಾವಾಗ ನೀವು ಒಂದು ಥೆರಪಿನ ನಂಬ್ತಿರೋ, ಒಂದು ಸಿಸ್ಟಮ್ನ ನಂಬ್ತಿರೋ, ಆವಾಗ ನಿಮ್ಮ mind vibrations, it creates the positive healing. ನೀವೇನು ಬೇಡ, ಕಲರ್ ಜೊತೆಗೆ ನಿಮ್ಮ ಥಾಟು ವರ್ಕ್ ಆಗುತ್ತೆ ಅಲ್ಲಿ. ಅವ್ರಿಗೇನೊಂದು ನಂಬರ್ ಬರೀತೀರಲ್ವಾ, ಜಸ್ಟ್ ಬಲಗೈ ಇವಾಗ 7:40 ಆಗಿದೆ, ಬೆಳಗ್ಗೆಯಿಂದ ಮಧ್ಯಾಹ್ನ ಏನೋ ತಿಂತೀನಿ, ಹಸುವಾಗಿಲ್ಲ, ಸುಮ್ಮನೆ ಬಲಗೈ ಉಂಗುರ ಬೆರಳು ಮೊದಲನೇ ಜಾಯಿಂಟಿಗೆ ಜಸ್ಟ್ ನಂಬರ್ 5 ಅಂತ ಬರೀರಿ. ನಂಬರ್ 5 ಸ್ಕೈ ಬ್ಲೂ ಕಲರಲ್ಲಿ. ನಿಮಗೆ ಇನ್ ಅನದರ್ 20 ಮಿನಿಟ್ಸಲ್ಲಿ ಚೇಂಜಸ್ ಕಾಣಿಸುತ್ತೆ. ನಿಮಗೆ ಎಸಿಡಿಟಿ ಇದ್ದರೆ ಕಡಿಮೆ ಆಗುತ್ತೆ, ಉಳಿ ತೇಗು ಇದ್ದರೆ, ಹೊಟ್ಟೆ ಬಿಗದಂಗಿದ್ರೆ, ಬ್ಲೋಟಿಂಗ್ ಇದ್ದರೆ, ಜಸ್ಟ್ ಆಫ್ಟರ್ 20 ಮಿನಿಟ್ಸ್, ಜಾಸ್ತಿನೂ ಇಲ್ಲ, 20 ಮಿನಿಟ್ಸ್ ಆದಮೇಲೆ ನಿಮ್ಮ ಚೇಂಜಸ್ ಹೇಳಿ ಏನು ಅಂತ. ಓಕೆ.